ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ನಮ್ಮ ಸರ್ಕಾರ ಈ ವರ್ಷ ಕರ್ನಾಟಕದ ವಿವಿಧ ರೈಲು ಯೋಜನೆಗಳಿಗೆ ಏಳು ಸಾವಿರದ ಆರುನೂರು ಕೋಟಿ ಅನುದಾನ ನೀಡಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಗುರುವಾರ ಗದಗ ನಗರದಲ್ಲಿ ಅಮೃತ್ ಭಾರತ ರೈಲು ನಿಲ್ದಾಣ ಯೋಜನೆ ಅಡಿಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಪ್ರಧಾನಿ ಮೋದಿ ದೇಶದ ನೂರ ಮೂರು ರೈಲು ನಿಲ್ದಾಣಗಳನ್ನು ಉದ್ಘಾಟನೆ ಮಾಡಿದರು. ನವೀಕೃತ ಗದಗ ರೈಲು ನಿಲ್ದಾಣದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಎರಡು ಸಾವಿರದ ಏಳು ಹಾಗೂ ಎರಡು ಸಾವಿರದ ಎಂಟರ ಅವಧಿಯಲ್ಲಿ ಯುಪಿಎ ಸರ್ಕಾರದ ಕಾಲದಲ್ಲಿ ಕೇವಲ ಎಂಟುನೂರು ಕೋಟಿ ಅನುದಾನ ನೀಡಲಾಗಿತ್ತು. ಆದರೆ ನಾವು ಈ ವರ್ಷ ಏಳು ಸಾವಿರದ ಆರುನೂರು ಕೋಟಿ ನೀಡಿದ್ದೇವೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಏನು ಮಾಡಿದೆ, ಎಲ್ಲಿದೆ ಅಚ್ಚೇ ದಿನ್ ಎಂದು ಪ್ರಶ್ನಿಸುತ್ತಾರೆ. ಆದರೆ ಇದೆಲ್ಲ ತಿಳಿದ್ರೂ ತಿಳಿಯದವರಂತೆ ಮಾತನಾಡುತ್ತಾರೆ ಎಂದರು.
ಹಿಂದಿನ ಐವತ್ತು ವರ್ಷದೊಳಗೆ ಎಲೆಕ್ಟ್ರಿಫಿಕೇಶನ್ ಆದದ್ದು ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರ ಕಿಲೋಮೀಟರ್ ಆದ್ರೆ, ಮೋದಿ ಸರ್ಕಾರದ ಅವಧಿಯಲ್ಲಿ ಸುಮಾರು ನಲವತ್ತು ಸಾವಿರಕ್ಕಿಂತ ಹೆಚ್ಚು ಕಿಲೋಮೀಟರ್ ವಿದ್ಯುದೀಕರಣ ಆಗಿರುವಂತಹದ್ದು. ಇದು ಭಾರತದ ಇತಿಹಾಸದಲ್ಲೇ ಒಂದು ಮೈಲಿಗಲ್ಲು. ಹೇಳ್ತಾರಲ್ಲ, "ಅಚ್ಛೇ ದಿನ್ ಕಹಾ ಆಯೇ, ಅಚ್ಛೇ ದಿನ್ ಕಹಾ ಆಯೇ" ಅಂತೇಳಿ. ಚಸ್ಮಾ ತೆಗೆದು ನೋಡಿದ್ರೆ ಗೊತ್ತಾಗ್ತದೆ ಅಚ್ಛೇ ದಿನ್ ಎಲ್ಲಿ ಆಗ್ಯದ ಅಂತ. ಚಸ್ಮಾ ಹಾಕೊಂಡು ನೋಡಿದ್ರೆ ಅಚ್ಛೇ ದಿನ್ ಎಲ್ಲಿ ಆಗ್ಯದ ಅಂತ ಗೊತ್ತಾಗೋದಿಲ್ಲ.
ಎಬಿಎಸ್ಎಸ್ ಅಡಿಯಲ್ಲಿ ಅಭಿವೃದ್ಧಿಗೊಂಡಿರುವ ರೈಲು ನಿಲ್ದಾಣಗಳು ಪ್ರಯಾಣಿಕರಿಗೆ ಗುಣಮಟ್ಟದ ಸೌಲಭ್ಯಗಳನ್ನು ಒದಗಿಸುತ್ತವೆ. ಅವುಗಳನ್ನು ಸರಿಯಾದ ರೀತಿಯಲ್ಲಿ ಪ್ರಯಾಣಿಕರು ಬಳಸಿಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿ ಕಲ್ಲಯ್ಯಜ್ಜನವರು, ಮಾಜಿ ಸಚಿವ, ನರಗುಂದ ಶಾಸಕ ಸಿಸಿ ಪಾಟೀಲ, ವಿಪಕ್ಷ ಸದಸ್ಯ ಎಸ್ವಿ ಸಂಕನೂರ, ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ, ಜೆಕೆ ಆದಪ್ಪ ಗೌಡ್ರು, ರಾಜು ಕುರುಡಗಿ, ಡಿಸಿಸಿಎನ್ ಶ್ರೀಧರ್ ಹಾಗೂ ಜಿಲ್ಲೆಯ ಪ್ರಮುಖರು ಭಾಗವಹಿಸಿದ್ದರು. Odachappa Tigari, nine live news, Gadag.